ಲೇ,
ಎಕ್ಸ್ಪೆಕ್ಟ್ ಮಾಡಿದ್ದೆ,
ಮರ್ಯಾದೆಯಿಂದ ನಮ್ಮ ಅಕ್ಕ ಎಲ್ಲಿದ್ದಾಳೆ ಅಂತ ಹೇಳು, ಇಲ್ಲ ಅಂದ್ರೆ ನನ್ನ ಕೈಯಾರೆ ಇಲ್ಲೇ ಸತ್ತೋಗ್ತ್ಯಾ. ಹೇಳೋ, ಹೇಳೋ ಲೇ.
ಇದನ್ನೂ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಲೇ, ನಮ್ಮ ಅಕ್ಕ ಎಲ್ಲಿದ್ದಾಳೆ ಅಂತ ಹೇಳ್ತೀಯೋ ಅಥವಾ ನನ್ನ ಕೈಯಾರೆ ಸಾಯ್ತೀಯೋ?
ಕೂಲ್ ಬಾಮೈದ, ನೀನ್ ಹೀಗೆ ಅರ್ಜೆಂಟ್ ಮಾಡಿ ನನಗಂತ್ಯ ಕಾಣಿಸ್ತೀನಿ ಅಂತ ಹೇಳ್ತೀಯಾ ಅಂತ ಮುಂಚೆನೇ ಎಕ್ಸ್ಪೆಕ್ಟ್ ಮಾಡಿದ್ದೆ. ಆದರೆ ನೀನು ಎಕ್ಸ್ಪೆಕ್ಟ್ ಮಾಡಿದ್ದೇನು ಅಂತ ನಿಂಗೆ ಗೊತ್ತಾ? ಈಗ ನನ್ನ ಮೈ ಮೇಲೆ ಬೀಳೋ ಪ್ರತಿಯೊಂದು ಹೊಡೆತಕ್ಕೂ ಅಲ್ಲಿ ನನ್ನ ಕೈ ಕೆಳಗಿರೋ ನಿಮ್ಮಕ್ಕನ ಜೀವನದ ಮೇಲೆ ಹೊಡೆತ ಬೀಳ್ತಾನೇ ಇರುತ್ತೆ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.